ಫುಲ್ ಕಾಫಿ ತೋಟನೇ ನೋಡಿ. ಇದೇನು ಜಾಸ್ತಿ ಬೆಳೆಯಲ್ಲ ಈ ಕಡೆ, ನಮ್ಮ ಕಡೆ ಬೆಳೆಯೋದೇ ಈ ಕಾಫಿ ಗಿಡ. Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಎಷ್ಟೊಂದು ಜನ ಕಾಫಿ ತೋಟ ನೋಡಿರಲ್ಲ ಅಲ್ವಾ ಬೆಂಗಳೂರವರೆಲ್ಲ, ಹಾಗಾಗಿ ನಾನು ಕಾಫಿ ತೋಟ ತೋರಿಸ್ತಾ ಇದ್ದೀನಿ. ಹೇಗೆ ಕಾಫಿ ಇರುತ್ತೆ, ಹೇಗೆ ಹಣ್ಣಾಗುತ್ತೆ ಎಲ್ಲ ತೋರಿಸ್ತೀನಿ, ಬನ್ನಿ. ಇದು ನೋಡಿ ಕಾಫಿ ಗಿಡ ಇದು. ಇದರಲ್ಲೇನು ಕಾಫಿ ಬಿಟ್ಟಿಲ್ಲ, ಬಿಟ್ಟಿರೋ ಗಿಡ ತೋರಿಸ್ತೀನಿ ನೋಡಿ. ಕಾಫಿ ಇದೇ ಥರ ಬಿಡುತ್ತೆ. ಇದಿನ್ನು ಚಿಗುರು, ಇನ್ನು ಹಣ್ಣಾದಮೇಲೆ ಯಾವ ಥರ ಇರುತ್ತೆ ಅನ್ನೋದು ತೋರಿಸ್ತೀನಿ. ಕಾಫಿ ಗಿಡ ಈ ಥರ ಇರುತ್ತೆ ನೋಡಿ.
ಇದು ಕಾಳುಮೆಣಸಿನ ಗಿಡ, ಗೊತ್ತಿರುತ್ತೆ ನಿಮಗೆಲ್ಲರಿಗೂ, ಹೊರಗಡೆ ಸಿಗುತ್ತೆ ಅಂಗಡಿಲೆಲ್ಲ ಪೆಪ್ಪರ್ ಅಂತ. ಅದೇ ಇದು ಬಳ್ಳಿ. ಈ ಕಡೆ ಮಲೆನಾಡು ಸೈಡೆಲ್ಲ ಇದು ಮತ್ತು ಕಾಫಿನೇ ಸ್ವಲ್ಪ ಫೇಮಸ್. ಯಾರೆಲ್ಲ ಈ ಕಡೆ ಚಿಕ್ಕಮಗಳೂರು ಶೃಂಗೇರಿ ಕಡೆ ಟ್ರಿಪ್ ಬಂದಿದ್ದೀರಾ ಅವ್ರು ಖಂಡಿತ ನೋಡಿರ್ತೀರ, ಯಾಕಂದರೆ ಸುತ್ತಮುತ್ತ ಕಾಫಿ ತೋಟ ಮೆಣಸೇ ಕಾಣಿಸ್ತಿರುತ್ತೆ.
ಇದು ಮಳೆಗಾಲಕ್ಕೆ ಕಟ್ಟಿಗೆ. ನೋಡಿ, ಇದು ಅರೇಬಿಕಾ ಅಂತ ಕಾಫಿ ಈ ಥರ ಇರುತ್ತೆ. ಇದು ಹಣ್ಣಾಗಿದೆ ನೋಡಿ, ಇದಿಷ್ಟು ದೊಡ್ಡ ಆಗಿರುತ್ತೆ, ಆದರೆ ಸ್ವಲ್ಪನೇ ಬಿಟ್ಟಿದೆ ನೋಡಿ, ಈ ಥರ ಇರುತ್ತೆ. ಇದೇನು ಜಾಸ್ತಿ ಬೆಳೆಯಲ್ಲ ಈ ಕಡೆ, ನಮ್ಮ ಕಡೆ ಬೆಳೆಯೋದೇ ಈ ಕಾಫಿ ಗಿಡ. ಅದು ಮಧ್ಯ ಮಧ್ಯದಲ್ಲಿ ಒಂದೊಂದು ಇರುತ್ತೆ ಅಷ್ಟೇ. ಕಾಫಿ ಹಣ್ಣಾದಮೇಲೆ ಈ ಥರ ಕಾಣಿಸುತ್ತೆ. ಆದರೆ ನಾವು ಇದು ಹಣ್ಣಾಗುವಾಗಲೇ ಕುಯ್ದು ಬಿಡ್ತೀವಿ. ಕುಯ್ದುಬಿಟ್ಟು ಅದು ಮತ್ತೆ ಒಣಗಿಸ್ಬಿಟ್ಟು ಮಾರಾಕ್ತೀವಿ. ನೋಡಿ, ನಮ್ಮನೆ ಸುತ್ತಮುತ್ತ ಇರೋದೇ ಕಾಫಿ ಗಿಡ. ಕಾಫಿ ಗಿಡನೇ ಇರೋದು ನೋಡಿ. ಅಲ್ಲಿ ಕಾಣಿಸ್ತಾ ಇರೋದು ಪಪ್ಪಾಯಿ ಗಿಡ, ಅಲ್ಲಿ ಕಾಣಿಸ್ತಾ ಇರೋದು ಏಲಕ್ಕಿ ಗಿಡ, ಇಲ್ಲಿ ಕಾಣಿಸ್ತಾ ಇರೋದು ಕುಂಬಳಕಾಯಿ ಬಳ್ಳಿ. ಕುಂಬಳಕಾಯಿ ಆಗಿದಾವ ನೋಡೋಣ ಬನ್ನಿ. ಹಾಂ, ಇಲ್ಲೊಂದು ಆಗಿದೆ ನೋಡಿ, ಇಲ್ಲೊಂದು, ಅಲ್ಲೊಂದು ಕಾಣಿಸ್ತಾ ಇದೆ ಮಿಡಲಲ್ಲಿ. ನಿಮಗೆ ಕಾಣಿಸ್ತಿದೆಯಲ್ಲೋ ಗೊತ್ತಿಲ್ಲ, ಒಳಗಡೆನೂ ಕಾಣಿಸುತ್ತೆ ನೋಡಿ. ತುಂಬ ಆಗಿದೆ ಕುಂಬಳಕಾಯಿ. ಫುಲ್ ಕಾಫಿ ತೋಟನೇ ನೋಡಿ ಫ್ರೆಂಡ್ಸ್, ಇದು ಫುಲ್ ಇರೋದು ಕಾಫಿ.
ಫ್ರೆಂಡ್ಸ್, ಇದಿನ್ನೂ ಕಾಫಿ ಬೆಳೀತಾ ಇದೆ, ಅದಿನ್ನೂ ಫುಲ್ ಹಣ್ಣಾಗುತ್ತೆ. ಈ ಥರ ಝೂಮ್ ಆಗಿ ತೋರಿಸ್ತಾ ಇದ್ದೀನಿ ನೋಡಿ. ಇದು ಸ್ವಲ್ಪ ಹಣ್ಣಾಗಿದೆ, ಇದು ಇನ್ನು ಫುಲ್ ಹಣ್ಣಾಗುತ್ತೆ.
ಇದು ಅಡಿಕೆ ಮರ ನೋಡಿ, ಬಸಳೆ ಎಷ್ಟೆಷ್ಟು ದೊಡ್ಡ ಆಗಿದೆ ಅಂತ. ಇದಕ್ಕೆ ಚಪ್ರ ಹಾಕಬೇಕು, ಆದರೆ ಹೀಗೆ ನೆಟ್ಟು ಬಿಟ್ಟಿರೋದು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನೋಡಿ, ಇನ್ನು ಚಿಗುರ್ತಾ ಇದೆ ಇದು, ಎಷ್ಟೆಷ್ಟು ದೊಡ್ಡ ಎಲೆ ಇದೆ ಬಂದಿದೆ ಅಂತ. ಆದರೆ ಚಿಕ್ಕ ಚಿಕ್ಕ ಎಲೆ ಇರುತ್ತೆ, ಆದರೆ ಇದು ಜಾಸ್ತಿ ದೊಡ್ಡ ದೊಡ್ಡ ಎಲೆ ಆಗಿದೆ ನೋಡಿ. ನೋಡಿದ್ರಲ್ಲ ಸ್ನೇಹಿತರೆ, ಮಲೆನಾಡಿನಲ್ಲಿ ಕಾಫಿ ಹೇಗೆ ಬೆಳೀತಾರೆ, ಏನೇನು ಬೆಳೀತಾರೆ ಅನ್ನೋದು ತೋರಿಸ್ತೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಆ್ಯಂಡ್ ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ಧನ್ಯವಾದ.